ಈ ರಿಷಾ ಗೌಡ ಹೊಟ್ಟೆಗೆ ಅನ್ನ ತಿಂತಾರೋ ಸಗಣಿ ತಿಂತಾರೋ ಗೊತ್ತಾಗ್ತಿಲ್ವಲ್ಲ. ರಿಷಾ ಗೌಡ ಬಿಗ್ ಬಾಸ್ ಮನೆಗೆ ಬಂದಿರೋದು ಆಟ ಆಡೋದಿಕ್ಕೋ ಅಥವಾ ಬರೀ ಎದುರುಗಡೆ ಕಂಟೆಸ್ಟೆಂಟ್ ಹೊಡಿಯೋದಿಕ್ಕೋ? ಬಾಯ್ ಬಿಟ್ರೆ ಹೊಲ್ಸು, ಬಚ್ಚಲ್ ಮನೆ ಆಗೋಗಿದೆ ಬಾಯಿ ಅನ್ನೋದು ರಿಷಾ ಗೌಡದು. ಈ ರಿಷಾ ಗೌಡ ಹೇಳೋರ್ ಕೇಳೋರು ಯಾರು ಇಲ್ವಾ? ಇವತ್ತಿನ ಎಪಿಸೋಡ್ ನೋಡಿದ್ರಾ? ಮೊದ್ಲೋಗ್ ಎಪಿಸೋಡ್ ನೋಡಿ, ಮೈ ಮೇಲೆ ದೆವ್ವ ಮಿಟ್ಕೊಂಡಿರೋ ತರ ಆಡ್ತಾ ಇದಾರೆ ರಿಷಾ ಗೌಡ. ನಾನ್ ಬಿಗ್ ಬಾಸ್ ತಂಡದವ್ರ ಹತ್ರ ಕೇಳಕ್ ಇಷ್ಟಪಡೋದು ಒಂದೇನೆ, ದೆವ್ವ ಮಿಟ್ಕೊಂಡಿರೋರ್ನೆಲ್ಲ ಯಾಕೆ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡ್ ಬಂದ್ ಬಿಟ್ಟಿದ್ದೀರಾ ಅಂತ. ಅಶ್ವಿನಿ ಗೌಡ ಆಯ್ತು, ರಾಶಿಕಾ ಆಯ್ತು, ಜಾನ್ವಿ ಆಯ್ತು, ಈ ವಾರ ಸ್ಟ್ಯಾಂಡ್ ಆಗ್ತಿರ್ತಕ್ಕಂತ ಮತ್ತೊಂದು ದೆವ್ವ ಅದು ರಿಷಾ ಗೌಡ. ಗಿಲ್ಲಿಗೆ ಹಲ್ಲೆ ಮಾಡಿದ ರಿಷಾ ಗೌಡ. ಏನಿದು ಹೊಸ ಕತೆ? ಇವತ್ತಿನ ಪ್ರೊಮೋ ನೋಡಿದ್ರ? ಆಯಲ್ಲ, ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, RVK ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಗಿಲ್ಲಿಗೆ ಹಲ್ಲೆ ಮಾಡಿದ ರಿಷಾ ಗೌಡ, ಏನಿದು ಹೊಸ ವಿಚಾರ? ಇವತ್ತಿನ ಪ್ರೊಮೋ ನೋಡಿದ್ರ? ನೋಡಿಲ್ವಾ? ಪರವಾಗಿಲ್ಲ. ಅಲ್ಲೇನೇನು ನಡೀತಾ ಇದೆ, ಏನೇನೆಲ್ಲ ನಡಿಬೇಕಾಗಿದೆ, ಏನ್ ನಡೀತಾ ಇಲ್ಲ, ಅದೆಲ್ಲದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಅಂತಾನೆ ಬಂದಿದ್ದೀನಿ. ಮೊದಲನೇದಾಗಿ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ನಡೀತದೆ ಅಂತ ಒಂದು ಸಣ್ಣ ಹಿಂಟನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ತಂಡದಿಂದ. ಏನಪ್ಪಾ ಅಂತಂದ್ರೆ, ಗಿಲ್ಲಿ ಮತ್ತೆ ರಿಷಾ ಗೌಡ ಇವರಿಬ್ಬರಿಗೂ ಜಗಳ ಶುರುವಾಗಿದೆ. ಅದು ಜಸ್ಟ್ ಮಾತ್ ಮಾತಲ್ಲಿ ಅಲ್ಲ, ಹೊಡೆದಾಡೋ ರೇಂಜಿಗೆ. ಹೌದಾ? ಹಾಗಾದ್ರೆ ಹೊಡೆದಿದ್ಯಾರು? ಗಿಲ್ಲಿ ಹೊಡೆದ್ಬಿಟ್ನಾ? ಗಿಲ್ಲಿ ಅಂತ ತಪ್ಪು ಕೆಲಸ ಮಾಡಲ್ಲ ಅಂತ ನಿಮಗೂ ಗೊತ್ತು. ಆದ್ರೆ ಇಂಥ ಹುಚ್ಚಾಟ, ಇಂಥ ಕಚಡ ಕೆಲಸಗಳನ್ನೆಲ್ಲ ಮಾಡುವಂತ ಬುದ್ಧಿ ಇರೋದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರ್ತಕ್ಕಂಥ ಮಹಾತ್ಮೆ ಪುಣ್ಯಾತ್ಮೆ ರಿಷಾ ಗೌಡಗೆ. ಹೌದು, ರಿಷಾ ಗೌಡ ಅವರು ಎರಡು ಸಲ, ಒಂದು ಸಲ ಅಲ್ಲ ಎರಡು ಸಲ ಗಿಲ್ಲಿಗೆ ಹೊಡೆದಿದ್ದಾರೆ. ಇವತ್ತಿನ ಎಪಿಸೋಡಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರ್ತಕ್ಕಂಥದ್ದು, ಸಾಕಷ್ಟು ಚರ್ಚೆಗೆ ಈಡಾಗ್ತಾ ಇರ್ತಕ್ಕಂಥದ್ದು ಇವತ್ತಿನ ವಿಚಾರ ಅದೇನೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಗೆ ಹೊಡೆದಿರ್ತಕ್ಕಂಥದ್ದು, ಗಿಲ್ಲಿಗೆ ಹಲ್ಲೆ ಮಾಡಿದ ರಿಷಾ ಗೌಡ ಅಂತ. ಹಾಗಾದ್ರೆ ಹೊಡೆದಿದ್ದಾದ್ರೂ ಯಾಕೆ? ಹುಚ್ಚು ಬಂದಿತ್ತ ಸುಮ್ ಸುಮ್ನೆ ಹೊಡೆಯೋದಕ್ಕೆ? ಅಥವಾ ಗಿಲ್ಲಿ ತಪ್ಪು ಮಾಡಿದ್ನಾ? ಗೊತ್ತಿಲ್ಲ. ವಿಷಯ ಏನ್ ನಡೆದಿದೆ, ಏನ್ ಹಿಂಟ್ ಬಿಟ್ಕೊಟ್ಟಿದ್ದಾರೆ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲಿ ತಪ್ಪು ಯಾರ್ದು ಅಂತ ನೀವು ಫೈಂಡ್ ಔಟ್ ಮಾಡಿ. ಓಕೆ, ಮೊದಲನೇದಾಗಿ ಆ ಒಂದು ಎಪಿಸೋಡಲ್ಲಿ ಒಂದು ಹಿಂಟ್ ಕೊಟ್ಟಿರೋದೇನಪ್ಪ ಅಂತಂದ್ರೆ, ಗಿಲ್ಲಿ ಪ್ರತಿದಿನದಂತೆ ಇವತ್ತು ಕೂಡ ಎದ್ದ ಮೇಲೆ ಬಕೆಟ್ಗೋಸ್ಕರ ವೆಯ್ಟ್ ಮಾಡ್ತಾನೆ ಸ್ನಾನಕ್ಕೆ ಹೋಗೋದಿಕ್ಕೆ. ಸ್ನಾನ ಮಾಡೋದಕ್ಕೆ ಬಕೆಟ್ ಅವಶ್ಯಕತೆ ಇದೆ. ಬಹುಶಃ ಬಿಗ್ ಬಾಸ್ ಮನೇಲಿ ಎಲ್ರಿಗೂ ಕೂಡ ಒಂದೊಂದು ಬಕೆಟ್ ಕೊಟ್ಟಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. Because ಎಲ್ರಿಗೂ ಒಂದೊಂದು ವಾಟರ್ ಬಾಟ್ಲೆ ಕೊಟ್ಟಿದ್ದಾರೆ ಅಂದಮೇಲೆ ಎಲ್ರಿಗೂ ಕೂಡ ಒಂದೊಂದು ಬಕೆಟ್ ಕೊಟ್ಟಿರ್ಬಹುದೇನೋ. ಆದ್ರೆ ಇಲ್ಲಿ ಗಿಲ್ಲಿಯ ಬಕೆಟ್ ಅನ್ನ ತಗೊಂಡಂತ ರಿಷಾ ಗೌಡ ಏನು ಮಾಡಿದ್ದಾರೆ? ಗಂಟೆಗಟ್ಟಲೆ ಸ್ನಾನಕ್ಕೆ ಹೋಗಿದ್ದಾರೆ. ಈ ಸ್ನಾನಕ್ಕೆ ಗಂಟೆಗಟ್ಟಲೆ ಏನಕ್ಕೆ ಹೋಗ್ತಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಇದಕ್ಕಿಂತ ಮುಂಚೆ ಬಂದಂತ ಸತೀಶ್ ಅವರು, ಡಾಗ್ ಬ್ರೀಡ್ ಸತೀಶ್ ಅವರಾಗಿರ್ಬೋದು, ಅವರು ಗಂಟೆಗಟ್ಟಲೆ ಸ್ನಾನಕ್ಕೆ ಹೋಗಿ ಆಲ್ರೆಡಿ ಅವರು ಕೂಡ ಒಂದು ಸಲ ಜಗಳಕ್ಕೆ ಸಿಕ್ಕಾಕೊಂಡಿದ್ರು. ಒಂದ್ಸಲ ಅಲ್ಲ, ಸಿಕ್ಕಾಪಟ್ಟ. ಬಟ್ ಈಗ ಗಂಟೆಗಟ್ಟಲೆ ಸ್ನಾನಕ್ಕೆ ಗಿಲ್ಲಿ ಅವರ ಬಕೆಟ್ ಎತ್ಕೊಂಡು ಹೋಗಿನೋ ಅಥವಾ ಕಾಮನ್ ಬಕೆಟ್ ಎತ್ಕೊಂಡು ಹೋಗಿನೋ ಅಥವಾ ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ, ಆ ಒಂದು ಟೈಮ್ ಲಿಮಿಟ್ನ ಮೀರಿ ಅವರು ಬಕೆಟನ್ನು ಯೂಸ್ ಮಾಡ್ಕೊಂಡು ಸ್ನಾನ ಮಾಡ್ತಾ ಇರ್ತಾರೆ ಅಥವಾ ಬಟ್ಟೆ ವಾಶ್ ಮಾಡ್ತಿರ್ತಾರೆ, ಏನೋ ಮಾಡ್ತಾ ಇರ್ತಾರೆ. ಆದ್ರೆ ತುಂಬಾ ಹೊತ್ತು ವೆಯ್ಟ್ ಮಾಡಿದಂಥ ಗಿಲ್ಲಿ ಬಕೆಟ್ ಕೊಡು, ಬಕೆಟ್ ಕೊಡು, ಬಕೆಟ್ ಕೊಡು ಅಂತ ಕೇಳಿ ಕೇಳಿ ಸಾಕಾಗಿ ಅವನಿಗೂ ಪಾಪ ಅಲ್ಲಿ ಬಿಗ್ ಬಾಸ್ ಮನೇಲಿ ಒಂದಷ್ಟು ರೂಲ್ಸ್ಗಳಿದೆ. ಮೊದಲು ಬ್ರಷ್ ಮಾಡಬೇಕು, ಸ್ನಾನ ಮಾಡಬೇಕು, ಅದಾದ್ಮೇಲೆ ಫ್ರೆಶ್ ಅಪ್ ಆದ್ಮೇಲೆ ಟಿಫನ್ ಮಾಡಬೇಕು ಅಂತ.
ಅವನಿಗೂ ಹೊಟ್ಟೆ ಹಸಿವಾಗಿರುತ್ತೆ. ಗಂಟೆಗಟ್ಟಲೆ ರಿಷಾ ಗೌಡ ಸ್ನಾನ ಮಾಡ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಕಾದು ಕಾದು ಸಾಕಾಗಿ ಅವಳು ಯಾವಾಗ ರೆಸ್ಪಾನ್ಸ್ ಮಾಡಲ್ಲ, ಬಕೆಟ್ ಕೊಡೋದಕ್ಕೆ ರೆಡಿ ಇಲ್ಲ, ಹೊರಗಡೆ ಬರೋದಕ್ಕೆ ರೆಡಿ ಇಲ್ಲ ಅಂತ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ರಿಷಾ ಗೌಡ ಬರೋದಕ್ಕೆ ಲೇಟ್ ಆಗಿದ್ದಕ್ಕೆ ನಮ್ಮ ಗಿಲ್ಲಿ ಮಾಡದಂಥ ಕೆಲಸ ಏನಪ್ಪಾ ಅಂತಂದ್ರೆ, ರಿಷಾ ಗೌಡ ಬಟ್ಟೆಗಳೇನಿರುತ್ತೆ ಅದನ್ನೆಲ್ಲ ಎತ್ಕೊಂಡು ಹೋಗಿ ಬಾತ್ರೂಮಲ್ಲಿ ಹಾಕೋದಿಲ್ಲ, ಬಾತ್ರೂಮಿಂದ ಆಚೆ ಇರ್ತಕ್ಕಂಥ ಒಂದು ಖಾಲಿ ಸ್ಪೇಸ್ ಏನಿರುತ್ತೆ ಅಲ್ಲಿ ಹಾಕ್ತಾರೆ. ಇದು ತಪ್ಪಾ ಸರಿನಾ? ಇದನ್ನ ನೀವುಗಳೇ ಹೇಳಿ. ಇದೇ ಜಸ್ಟ್ ಫನ್ನಿಯಾಗಿ ತಗೋಬೋದಿತ್ತು ಅಥವಾ ಮಾತು ಮಾತಲ್ಲಿ ಬಗೆಹರಿಸ್ಕೋಬೋದಿತ್ತು. ಆದ್ರೆ ಹೊಡಿಯೋ ರೇಂಜಿಗೆ ಜಗಳ ಆಡುವಂಥ ಅವಶ್ಯಕತೆ ಇತ್ತ ಅಂತ. ಹೌದು, ತುಂಬಾನೇ ಅಗ್ರೆಸಿವ್ ಆಗಿದ್ದಾರೆ. ಒಂಥರ ಹೆಂಗೆ ಅಂದ್ರೆ ಚಪ್ರೀಸ್ ಅಂತೀವಲ್ಲ, ಚಪ್ರೀಸ್ಗಿಂತ ವರ್ಸ್ಟ್ ಆಗಿ ಕಚ್ಚಡವಾಗಿ ನಡ್ಕೋತಾ ಇರೋಂಥದ್ದು ರಿಷಾ ಗೌಡ ಅವರು. ನಿಜವಾಗ್ಲೂ ಇವತ್ತಿಂದ ರಿಷಾ ಗೌಡ ನನಗೆ 1% ಕೂಡ ಇಷ್ಟ ಆಗಲ್ಲ. ಯಾಕೆ ಅಂತಂದ್ರೆ ಈ ಒಂದು ವರ್ತನೆ, ಆ ಒಂದು ಪ್ರೊಮೋ ನೋಡಿ ನಿಮ್ಗೂ ಅನ್ಸುತ್ತೆ ಇನ್ನು ಮುಂದೆ ನಾವು ರಿಷಾ ಗೌಡನ ಇಷ್ಟಪಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ. ನಿನ್ನೆ ಬಿಗ್ ಬಾಸ್ ಮನೇಲಿ ಒಂದು ಚರ್ಚೆ ನಡೆಯುತ್ತೆ. ಆ ಒಂದು ಚರ್ಚೆಯಲ್ಲಿ ಆಲ್ರೆಡಿ ರಿಷಾ ಗೌಡ ನಂಬಿಸಿ ಕತ್ಕುಯ್ಯೋದ್ರಲ್ಲಿ ಗಿಲ್ಲಿ ಎಕ್ಸ್ಪರ್ಟ್ ಅಂತಂದೇಳಿ ಸುದೀಪ್ ಸರ್ ಎದುರುಗಡೆನೆ ಕಾರಣ ಕೊಟ್ಟು ಅವನ ಮುಖಕ್ಕೆ ಸ್ಪ್ರೇ ಮಾಡಿದ್ದಾಯ್ತು. ಓಕೆ, ಏನೋ ಒಂದು ರೀಸನ್ ಕೊಡಬೇಕು, ಕೊಟ್ಟಿದ್ದಾರೆ ಅಂತ ಅನ್ಕೋಬಹುದು. ಆದ್ರೆ ಪರ್ಸನಲ್ ರಿವೆಂಜ್ ಇದೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಪರ್ಸನಲ್ ರಿವೆಂಜ್ ಯಾಕಿದೆ? ನನ್ನ ಒಂದು ಅನಿಸಿಕೆ, ನಾನು ಗೆಸ್ ಮಾಡೋ ಪ್ರಕಾರ ಹೇಳ್ಬೇಕು ಅಂತಂದ್ರೆ, ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಗಿಲ್ಲಿ ಅವರ ಅಭಿಮಾನಿಯಾಗಿದ್ದಂತಹ ರಿಷಾ ಗೌಡ ಈಗ ಅವನಿಗೇನೆ ಶತ್ರು ಆಗಿದ್ದಾಳೆ. ಯಾಕೆ? ಹಾಗಾದ್ರೆ ಗಿಲ್ಲಿ ಒಳಗಡೆ ಏನಾದ್ರು ಪರ್ಫಾರ್ಮೆನ್ಸ್ ಅಲ್ಲಿ ಏನಾದ್ರು ಅಥವಾ ಪ್ರಾಬ್ಲಮ್ ಆಗ್ತಾ ಇದ್ದಾನ, ಅಥವಾ ಅವಳಿಗೆ ಏನಾದ್ರು ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಇದ್ದಾನ? ಇಲ್ಲ, ಗಿಲ್ಲಿ ಯಾರಿಗೂ ಕೂಡ ಪರ್ಸನಲ್ ಟಾರ್ಗೆಟ್ ಮಾಡಲ್ಲ. ಅಪ್ಪಿ ತಪ್ಪಿ ಮಾಡಿದ್ದೆ ಆದ್ರೆ ಅದು ಗೊತ್ತಾಗುತ್ತೆ ಯಾವ ಸಂದರ್ಭದಲ್ಲಿ ಮಾಡ್ತಾನೆ, ಯಾರು ಅವನಿಗೆ ಟಾರ್ಗೆಟ್ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಅವ್ನು ಟಾರ್ಗೆಟ್ ಮಾಡಿರ್ತಾನೆ. ಮೊನ್ನೆ ರಿಷಾ ಗೌಡಗೆ ಮತ್ತೆ ರಿಷಿಕಾಗೆ ಮತ್ತೆ ಧನುಷ್ ಅಶ್ವಿನಿ ಗೌಡ ಆ ಒಂದು student of the week task ಅಲ್ಲಿ ಉಲ್ಟಾ ಹೊಡೆದ್ನಲ್ಲ, ಆ ರೀತಿ ಅವ್ರಿಗೆ ಯಾರಾದ್ರೂ ಮಾಡಿದ್ರೆ ಮಾತ್ರ ಅವನು ವಾಪಸ್ ಹೊಡ್ತಾನೆ. ಹಾಗಾದ್ರೆ ಏನೂ ಮಾಡದೆ ಗಿಲ್ಲಿಗೆ ಯಾಕೆ ಅಪೋಸಿಟ್ ಆಗಿದ್ದಾರೆ ರಿಷಾ ಗೌಡ? ನನಗೆ ಬರುವಂತ ಡೌಟ್ ಹೇಳ್ತೀನಿ ಕೇಳಿ. ಬಿಗ್ ಬಾಸ್ ಮನೆ ಒಳಗೋಕ್ಕಿಂತ ಮುಂಚೆ ಗಿಲ್ಲಿ ಅಭಿಮಾನಿಯಾಗಿದ್ದಂಥ ರಿಷಾ ಗೌಡ ಒಳಗಡೆ ಹೋದಾಗ ಫಸ್ಟ್ ಡೇ ಗಿಲ್ಲಿ ಕೊಟ್ಟಂತ ರೆಸ್ಪಾನ್ಸ್ಗೆ she is like a angel, angel ತರ ಫೀಲ್ ಆಗ್ತಾಳೆ. Because ಇಡೀ ದಿನ ಅವಳ ಬಟ್ಟೆನ ಹಿಡ್ಕೊಂಡು ಹಿಂದೆ ಹಿಂದೆ ಸುತ್ತಾಡದಂತ ಗಿಲ್ಲಿ ಅದಾದ ನಂತರ ಅದರ ಮರು ದಿನಾನೇ ವಾಪಸ್ ಕಾವ್ಯ ಹತ್ರ ಹೋಗ್ತಾನೆ. It's okay, ಪ್ರತಿದಿನ 4 ವಾರ 4 ಗೋಡೆಗಳು, ನೋಡಿದಂಥ ಅದೇ ಮುಖಗಳು, ಪ್ಲಸ್ ಹೊಸದಾಗೊಬ್ರು ಗೆಸ್ಟ್ ಬಂದಿದ್ದಾರೆ, ಅವ್ರನ್ನ ಚೆನ್ನಾಗಿ ಇನ್ವೈಟ್ ಮಾಡ್ಕೋಬೇಕು, ಅವ್ರು ಖುಷಿ ಪಡಿಸ್ಬೇಕು ಅನ್ನೋ ಒಂದು ಬರದಲ್ಲಿ ರಿಷಾ ಗೌಡ ಹಿಂದೆ ಅಲ್ದಿದ್ದು ಇದೆ, ಕಾವ್ಯಾಗೆ ಉರಿಸ್ಬೇಕು ಅಂತ ಅಲ್ದಿದ್ದು ಇದೆ. ಆದ್ರೆ ಇದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರ ಅಂತ. ಯಾಕೆ ಅಂತಂದ್ರೆ ಪ್ರತಿ ದಿನ ಗಿಲ್ಲಿ ನನ್ನ ಹಿಂದೆ ಸುತ್ತಬೇಕಾಗಿತ್ತು. ಫಸ್ಟ್ ಡೇ ಬಂದಾಗ ನನ್ನ ಹಿಂದೆ ಯಾವ ರೀತಿ ಸುತ್ತಾ ಇದ್ನೋ ಅದೇ ರೀತಿ ಸುತ್ತಿದ್ದಿದ್ರೆ ಬಹುಶಃ ರಿಷಾ ಗೌಡ ಗಿಲ್ಲಿನ ಅಕ್ಸೆಪ್ಟ್ ಮಾಡ್ಕೋತಾ ಇದ್ರು ಅನ್ಸುತ್ತೆ.
ಆದ್ರೆ ಆ ಕೆಲಸ ಗಿಲ್ಲಿ ಮಾಡ್ತಾ ಇಲ್ಲ. ಫಸ್ಟ್ ಡೇ ಮಾತ್ರ ಬಂದ, ಅದಾದ್ಮೇಲೆ ಕಾವು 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 ಅಂತಿದ್ದಾನೆ. ಈ ಕಾವು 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 ಅನ್ನೋದು ರಿಷಾ ಗೌಡಗೆ ಒಳಗಡೆಯಿಂದ ಕಾವು ಹತ್ಕೋತಾ ಇದೆ. ನಿಜ ಅಲ್ವಾ? ಅಬ್ಸರ್ವ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. Because ಕಾವ್ಯ ಜೊತೆ ಕ್ಲೋಸ್ ಆಗೋ ಒಂದು ವಿಚಾರದಲ್ಲೇ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಾ ಇರೋದು ಅಂತಂದೇಳಿ ಆಲ್ರೆಡಿ ರಿಷಾ ಒಂದು ಸಲ ರೀಸನ್ ಕೊಟ್ಟಾಗಿದೆ. ನೀನ್ ಕಾವು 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 ಅನ್ನೋದನ್ನ ನೋಡಕ್ಕಾಗಲ್ಲ ನನಗೆ, ಮನೇಲಿ ಬರೀ ಅದೇ ಹೆಸರು ಕೇಳಕ್ಕಾಗಲ್ಲ ಅಂತಂದೇಳಿ ಆಲ್ರೆಡಿ ಹೇಳಿದ್ದು ಆಗಿದೆ. ಹಾಗಾದ್ರೆ ಪರ್ಸನಲ್ ರಿವೆಂಜ್ ಅಂದ್ರೆ ಇದೇನೆ. ಗಿಲ್ಲಿ, ನೀನ್ ನನ್ನಿಂದೆ ಬೀಳು, ಅದನ್ನ ಬಿಟ್ಟು ಕಾವ್ಯ ಹಿಂದೆ ಬೀಳ್ತಾ ಇದೆ, ಅದು ನನಗೆ ಇಷ್ಟ ಆಗ್ತಾ ಇಲ್ಲ. ನಾನು ಏಂಜಲ್, ನನ್ನ ಬ್ಯೂಟಿ ಹಿಂದೆನೆ ನೀನ್ ಬೀಳ್ಬೇಕು, ನನ್ನ ಹಿಂದೆನೆ ಸುತ್ತಾಡ್ತಾ ಇರ್ಬೇಕು, ನನ್ನ ಲಂಗ ಹಿಡ್ಕೊಂಡು ಓಡಾಡ್ತಿರ್ಬೇಕು ಹಿಂದೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ಅದಕ್ಕೆ ಆ ಒಂದು ಕೆಲಸ ಮಾಡೋದಕ್ಕೆ ಅಲ್ಲಿರೋದು ಬುಲ್ಲಿ ಅಲ್ಲ ಗಿಲ್ಲಿ ಅಂತ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಓಕೆ, ಸೊ ಈ ಒಂದು ವಿಚಾರದಲ್ಲಿ ನನಗೆ ಅರ್ಥ ಆಗಿದ್ದು ರಿಷಾ ಗೌಡ ಗಿಲ್ಲಿನ ಟಾರ್ಗೆಟ್ ಮಾಡಿರೋದು ಇದೇ ಕಾರಣಕ್ಕೆ. ಸೊ ಇವತ್ತಿನ ದಿನ ಮ್ಯಾನ್ ಹ್ಯಾಂಡ್ಲಿಂಗ್ ನಡೆದಿದೆ, ಗಿಲ್ಲಿ ಮೇಲೆ ಅಟ್ಯಾಕ್ ಆಗಿದೆ. ಇದಕ್ಕೆ ಬಿಗ್ ಬಾಸ್ ಕ್ರಮ ತಗೋಬೇಕಾಗುತ್ತೆ. ತಗೊಂಡಿಲ್ಲ ಅಂತಂದ್ರೆ ಗಂಡು ಮಕ್ಕಳಿಗೆ ಒಂದು ರೂಲ್ಸ್, ಹೆಣ್ಣು ಮಕ್ಕಳಿಗೆ ಒಂದು ರೂಲ್ಸ್ ಆಗೋಗುತ್ತೆ. Because ನಗ್ತಾ ನಗ್ತಾ ಹೊಡೆದಿದ್ರೆ ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಕನ್ಸಿಡರ್ ಆಗ್ತಾ ಇರಲಿಲ್ಲ. ಆದ್ರೆ ಅಷ್ಟು ವೈಲ್ಡ್ ಆಗಿ, ಅಷ್ಟು ಕಚ್ಚಡವಾಗಿ, ಅಷ್ಟು ಒಂಥರ ಮೈಮೇಲೆ ದೆವ್ವ ಮಿಟ್ಕೊಂಡಿರೋಷ್ಟು ಅಷ್ಟು ಸಿಟ್ಟು ಬಂದಿದೆ ರಿಷಾಗೆ. ಅಂತ ಕೋಪದಲ್ಲಿ ಎರಡು ಸಲ ಹೊಡಿತಾರೆ. ಇದು ಯಾವುದೂ ಕೂಡ ಬಿಗ್ ಬಾಸ್ ತಂಡಕ್ಕೆ ಕಣ್ಣಿಗೆ ಬೀಳೋದಿಲ್ವಾ? ಬಿದ್ದಿದೆ. ಬಿದ್ದಿರೋದಕ್ಕೇ ಆ ಒಂದು ವಿಚಾರನ ಹೈಲೈಟ್ ಮಾಡಬೇಕು ಅಂತಂದೇಳಿ ತಮ್ಮ ಪ್ರೊಮೋ ಅಂತಂದೇಳಿ ಹಾಕೊಂಡಿದ್ದಾರೆ. Wow, super. Man handling ಮಾಡಿರೋದನ್ನು ಕೂಡ ಪ್ರೊಮೋ ಅಂತ ಹಾಕೊಂಡಿದ್ದಾರೆ. ಹಾಗಾದ್ರೆ ಈ ಮ್ಯಾನ್ ಹ್ಯಾಂಡ್ಲಿಂಗಿಗೆ ಬಿಗ್ ಬಾಸ್ ಏನ್ ಕ್ರಮ ತಗೊಂಡಿದೆ ಅಂತಂದೇಳಿ ಇವತ್ತಿನ ಒಂದು ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಅಪ್ಪಿ ತಪ್ಪಿ ಇವತ್ತಿನ ಎಪಿಸೋಡ್ ಅಲ್ಲಿ ರಿಷಾಗೆ ಏನಾದ್ರೂ ಕ್ರಮ ತಗೊಂಡಿಲ್ಲ ಅಂದ್ರೆ, ಏನಾದ್ರೂ ಪನಿಷ್ಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ನೆಕ್ಸ್ಟ್ ಗತಿ ಬೇರೆನೇ ಇರುತ್ತೆ. ಹೊರಗಡೆ ಇರ್ತಕ್ಕಂಥ ಗಿಲ್ಲಿಯ ಅಭಿಮಾನಿಗಳು ನೆಕ್ಸ್ಟ್ ಬೇರೆ ರೀತಿಲೇ ವರ್ತಿಸ್ತಾರೆ. ಅದನ್ನ ಫೇಸ್ ಮಾಡೋಕ್ಕೆ ತಂಡ ರೆಡಿ ಇರಬೇಕಾಗುತ್ತೆ. Because ಇದು ಮ್ಯಾನ್ ಹ್ಯಾಂಡ್ಲಿಂಗ್ ವಿಚಾರಕ್ಕೆ ಬರುತ್ತೆ. ಇದೇ ವಿಚಾರದಲ್ಲಿ ಇಷ್ಟೇ ಕೋಪದಲ್ಲಿ ಯಾರಾದ್ರೂ ಗಂಡು ಗಂಡು ಮಕ್ಕಳು ಎರಡು ಸಲ ಹೊಡೆದಾಡಿದಿದ್ರೆ, ಒಂದು ಸಲ ಜಸ್ಟ್ ಹೊಡೆದಿದ್ರೆ ಬಿಗ್ ಬಾಸ್ ಗೇಟ್ ಓಪನ್ ಆಗ್ತಾ ಇತ್ತು, ಬಿಗ್ ಬಾಸ್ ವಾಯ್ಸ್ ಬರ್ತಾ ಇತ್ತು, ನೀವು ಈ ಕೂಡಲೇ ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕಾಗುತ್ತೆ ಅಂತ. ಹಾಗಾದ್ರೆ ರಿಷಾ ಗೌಡ ಹೊಡೆದಂತ ಸಂದರ್ಭದಲ್ಲಿ ಯಾಕೆ ಬರಲೇ ಇಲ್ಲ ವಾಯ್ಸ್? It's okay, ಇದು ನೋಡಕ್ ಮಜವಾಗಿದೆ ಅಂತ ಏನಾದ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರ ಅಥವಾ ನಿಜವಾಗ್ಲೂ ಪನಿಷ್ಮೆಂಟ್ ಕೊಟ್ಟಿದಾರಾ ಗೊತ್ತಿಲ್ಲ. ಇದು ಜಸ್ಟ್ ಒಂದು ಪ್ರೊಮೋ ರಿವ್ಯೂ ಅಷ್ಟೇ. ನಿಜವಾದ ಆಟ ಇವತ್ತಿನ ಎಪಿಸೋಡ್ ನೋಡಿದ ಮೇಲೆ ನಾಳೆ ನಾನು ರಿವ್ಯೂ ಕೊಡ್ತೀನಿ. ಸೊ ಬಿಗ್ ಬಾಸ್ ತಂಡದ ಹತ್ರ ನನ್ನ ಒಂದು ರಿಕ್ವೆಸ್ಟ್, ರಿಷಾ ಗೌಡಗೆ ಶಿಕ್ಷೆ ಆಗ್ಲೇಬೇಕು. ಅದು ಯಾವ ಒಂದು ಪನಿಷ್ಮೆಂಟ್ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಒಟ್ನಲ್ಲಿ ಗಿಲ್ಲಿಗೆ ಹೊಡೆದಿದ್ದಕ್ಕೆ, ಗಿಲ್ಲಿಗೆ ಹಲ್ಲೆ ಮಾಡಿದ್ದಕ್ಕೆ, because big boss ರೂಲ್ಸ್ನ ಬ್ರೇಕ್ ಮಾಡಿದ್ದಕ್ಕೆ ಅವ್ರಿಗೆ ಶಿಕ್ಷೆ ಆಗಬೇಕು. ಹಾಗಾದ್ರೆ ನೋಡುವಂಥ ಗಿಲ್ಲಿಯ ಫ್ಯಾನ್ಸ್ ನಿಮ್ಗೆ ಎಷ್ಟು ಹರ್ಟ್ ಆಗಿದೆ? ನಿಮ್ಮ ಒಂದು ನಿರ್ಧಾರ ಏನು? ರಿಷಾಗೆ ಶಿಕ್ಷೆ ಆಗಬೇಕು ಆಗಬಾರ್ದು? ಕಮೆಂಟಲ್ಲಿ ತಿಳಿಸಿ. ಓಕೆ, ಇದಿಷ್ಟು ಆಗಿತ್ತು ಇವತ್ತಿನ ವಿಚಾರ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡ್ನ ನೋಡಿಕೊಂಡು ಏನೇನೆಲ್ಲ ಆಗಿದೆ ಅಂತ ಮತ್ತೆ ಬಂದು ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ನಾನು ನಿಮ್ಮ ರಘುವರ್ಯ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.